ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ತಿಪಟೂರು ತಾಲೂಕಿನ ಬಿದರೆಗುಡಿ ಕಾವಲ್ನ ಕೃಷಿ ವಿಜ್ಞಾನ ಕೇಂದ್ರದ ಆವರಣದಲ್ಲಿ ಆಯೋಜಿಸಿದ್ದ ವಿನೂತನ ಸಸ್ಯಸಂತೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಎರಡು ದಿನಗಳ ಸಸ್ಯ ಸಂತೆಯಲ್ಲಿ ತೆಂಗು, ಅಡಿಕೆ, ಸಾಂಬಾರ ಪದಾರ್ಥಗಳು ಸೇರಿದಂತೆ ವಿವಿಧ ಸಸಿಗಳ ಪ್ರದರ್ಶನ, ಮಾರಾಟ ಜೊತೆಗೆ ಅವುಗಳ ಬೇಸಾಯ, ಉತ್ತಮ ಇಳುವರಿ ಕುರಿತು ರೈತರಿಗೆ ಅರಿವು ಮೂಡಿಸಲಾಯಿತು.
ಬಿಡುಗಡೆ ಮಾಡಿದ್ದೀವಿ ನಿನ್ನೆ.
ವೀಕಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಚಟ್ಟಿ ಅಂತ ಹೇಳ್ತೀವಿ, ಕುವ ಹಾಕಿದ್ದಾರೆ ಎಷ್ಟು ಚೆನ್ನಾಗಿ.
ಸಾಧನೆಗೈದ ರೈತರಿಗೆ ಅಭಿನಂದನಾ ಪತ್ರವನ್ನು ನೀಡಿ ಗೌರವಿಸಲಾಯಿತು.
ಅಂದ್ರೆ ನಾವು ಈ ತೆಂಗಿನಕಾಯಿ
ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನ ವಿಜ್ಞಾನಿ ಡಾ ಎಂಜಿ ಚಂದ್ರೇಗೌಡ, ನೆರೆಯ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕದಲ್ಲಿ ತೆಂಗಿನ ಸರಾಸರಿ ಉತ್ಪಾದನೆ ಕಡಿಮೆ ಇದ್ದು ಉತ್ಪಾದನೆ ಹೆಚ್ಚಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ರೈತರಿಗೆ ಸೂಕ್ತ ತಿಳಿವಳಿಕೆ ಮೂಡಿಸಬೇಕಾಗಿದೆ ಎಂದರು.
ವಯಸ್ಸಿನ ತೆಂಗಿನ ತೋಟಗಳಿದ್ರೆ ಅವನ್ನ ಹೇಗೆ ಸುಧಾರಿಸ್ಬೇಕು, ಮತ್ತೆ ಎಳೆ ತೆಂಗಿನ ತೋಟಗಳಿಗೆ ಏನ್ ಮಾಡ್ಬೇಕು, ಹೊಸದಾಗಿ ಮಾಡೋದಕ್ಕೆ ಏನ್ ಮಾಡ್ಬೇಕು ಅಂತೇಳಿ ಇದು ಒಂದು ಪಾರ್ಟ್. ಅಂದ್ರೆ ಪ್ರತಿ ಬೆಳೆನಲ್ಲೂ ಕೂಡ ನಮ್ಮ ಸರಾಸರಿ ಉತ್ಪಾದಕತೆಯನ್ನ ಜಾಸ್ತಿ ಮಾಡ್ಕೋಬೇಕು.
ಇದ್ವಿ ನಾವು ಸಲ ಸಲ ಬರ್ತಾ ಇರ್ತೀವಿ ಇಲ್ಲಿ. ಮಾಮೂಲಿ
ದೂರದರ್ಶನದೊಂದಿಗೆ ರೈತ ರಾಜಣ್ಣ, ಸಸ್ಯ ಸಂತೆಯಲ್ಲಿ ಗುಣಮಟ್ಟದ ಸಸಿಗಳನ್ನು ಖರೀದಿಸಿದ್ದು ತಜ್ಞರಿಂದ ಉಪಯುಕ್ತ ಮಾಹಿತಿ ಪಡೆಯಲಾಗಿದೆ. ಇಂತಹ ಕಾರ್ಯಕ್ರಮಗಳು ಮತ್ತಷ್ಟು ನಡೆಯಬೇಕು ಎಂದು ಹೇಳಿದರು.
ಇದಕ್ಕೆ ಹೋಗ್ತಿದ್ವು ಎಂತ ಯಾವ ಜಿ ಕೆ ವಿಗೆ ಜಾಸ್ತಿ. ನಾವು ಇಲ್ಲಿ ಮಾವು, ಒಂದು ಬೇವಿಂದು, ಸಪೋಟ ಇದು ತೊಗೊಂಡು ಹೋಗ್ತೀವಿ. ಸಪೋಟ ಮಾವು ತೊಗೊಂಡು ಹೋಗ್ತಾ ಇದೀವಿ ನಾವು. ಇನ್ನು ತಗೋಬೇಕು, ನೋಡ್ತಾ ಇದ್ದೀವಿ. ಹ್ಞೂ ಸರ್, ರಾಸ್ಕೊಂಡು ಎಲ್ಲ ಒಂದು ರೋಡ್ ಹಾಕೊಂಡ್ ಬಂದಿದ್ದೀವಿ. ಬೇಕು ರೈತರುಗಳಿಗೆಲ್ಲ ಬೇಕೇ ಬೇಕಲ್ಲ ಸರ್, ಬೇಕಾದ ವಸ್ತುಗಳು ತಾನೇ ನೀವು. ಸುಮ್ಮ ಸುಮ್ಮನೆ ಏನು ಬರಲ್ಲ, ತೊಗೊಂಡೋಗಿ ಬೆಳಿಬೇಕು, ಮುಂದೆ ಚೆನ್ನಾಗಿದೆ.
ಅಡಿಕೆ ಸಸಿ
ರೈತ ಮಹಿಳೆ ಮಮತಾ, ರಿಯಾಯಿತಿ ದರದಲ್ಲಿ ಸಸಿಗಳು ದೊರೆತರೆ ರೈತರಿಗೆ ಅನುಕೂಲವಾಗಲಿದೆ. ಈ ಸಸ್ಯ ಸಂತೆಯಿಂದ ಕೆಲವೊಂದು ಸಸಿಗಳನ್ನು ಖರೀದಿಸಿರುವುದಾಗಿ ತಿಳಿಸಿದರು.
ತಂದಿದಾರಲ್ಲ ಸಸಿಗಳು ಚೆನ್ನಾಗಿರ್ತವೆ ಅಂತ ಹಾಕೋದಿಕ್ ತಗೊಂಡು ಒಂದು ಕಡಿಮೆ ರೀತಿಲಿ ಕೊಟ್ರೆ ಎಲ್ಲ ಬೆಳೆಗಳು ಈಗ ರೈತರಿಂದಲೇ ಅಲ್ವಾ, ಅವರು ಆಸೆಯಿಂದ ಬೆಳೆ ಬೆಳಿಬೇಕು ಅಂತ ತಗೊಂಡೋಗ್ತಾರೆ. ಇವರು ಇದನ್ನ ಸಸಿಗಳನ್ನ ಎಷ್ಟೊಂದು ರೇಟ್ ಜಾಸ್ತಿ ಮಾಡಿದ್ರೆ ತಗೊಳೋದಿಕ್ಕೂ ಇದಾಗ.
ಕಾರ್ಯಕ್ರಮದಲ್ಲಿ ಎಲ್ಲ ರೈತ
ವಿಜ್ಞಾನಿ ಡಾ ಶಂಕರ್, ಎರಡು ದಿನಗಳಿಂದ ನಡೆದ ಸಸ್ಯ ಸಂತೆಯಲ್ಲಿ ಸುಮಾರು ಅರವತ್ತು ಮಳಿಗೆಗಳನ್ನು ತೆರೆಯಲಾಗಿತ್ತು. ಹದಿನೈದರಿಂದ ಹದಿನಾರು ಲಕ್ಷ ರೂಪಾಯಿಯಷ್ಟು ವಹಿವಾಟು ನಡೆದಿದೆ ಎಂದು ಮಾಹಿತಿ ನೀಡಿದರು.
ಇದರಲ್ಲಿ ಸುಮಾರು ಒಂದು ಏಳರಿಂದ ಎಂಟು ಸಾವಿರ ರೈತ ಬಾಂಧವರು ಮತ್ತು ನಾಗರಿಕರು. ಹೇಳ್ಬೇಕಂತಂದ್ರೆ ಅನೇಕ ಜಿಲ್ಲೆಯ ತುಮಕೂರು ಇರ್ಬೋದು, ಹಾಸನ ಇರ್ಬೋದು, ಮತ್ತೆ ಚಿಕ್ಕಮಗಳೂರು ಇರ್ಬೋದು, ಶಿವಮೊಗ್ಗ, ದಾವಣಗೆರೆ ಇಲ್ಲಿನ ಭಾಗದ ಅನೇಕ ರೈತ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಬಹುಮುಖ್ಯವಾಗಿ ತಿಪಟೂರಿನ ನಗರವಾಸಿಗಳು ಸಹ ಭಾಗವಹಿಸಿದ್ರು.